ನಮಸ್ಕಾರ ಎಲ್ಲರಿಗೂ, welcome to G seven jewellers. ಇವತ್ತು ನನಗೆ ಕೆಲವೊಂದು ಆರ್ಡರ್ ಬಂದಿದೆ, ಸೊ ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೆಕ್ಲೆಸ್ ಒಂದು ನೋಡ್ಬೋದು ನೀವು. ನೆಕ್ಲೆಸ್ ಇದು ಬಂದ್ಬಿಟ್ಟು ಅರೌಂಡ್ ತರ್ಟಿ ಗ್ರಾಮ್ ವೆಯ್ಟಲ್ಲಿ ಆಗಿದೆ. ಇವ್ರು ಬಂದ್ಬಿಟ್ಟು ಹೊಸ ಕಸ್ಟಮರೇ. ಸೊ ಬ್ಯಾಂಗ್ಳೂರ್ ಕೆ ಆರ್ ಪುರಮಿಂದ ಬಂದು ಆರ್ಡರ್ ಮಾಡಿದ್ರು ಇವರು. ಇವ್ರು ಬಂದ್ಬಿಟ್ಟು ಆ್ಯಕ್ಚುಲಿ ಎಲ್ಲಿರೋದಂದ್ರೆ ಕಲ್ಯಾಣ್ ನಗರ್, ಕಲ್ಯಾಣ್ ನಗರಿಂದ ಬಂದು ಆರ್ಡರ್ ಮಾಡಿದ್ದಾರೆ. ನೀವು ಜ್ಯುವೆಲ್ರಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಲಾಸ್ಟ್ ಟೈಮು ಈ ಥರದ್ದು ಒಂದು ಎರಡು ಜ್ಯುವೆಲ್ರಿ ಮಾಡಿಸಿದ್ವು ಸೇಮ್ ಡಿಸೈನಲ್ಲಿ. ಅದರಲ್ಲಿ ಏನಂದರೆ ಡ್ರಾಪ್ಸ್ ಇತ್ತಲ್ಲ, ಸೊ ಡ್ರಾಪ್ಸಲ್ಲಿ ಬೀಡ್ಸು ಮತ್ತು ಪರ್ಲು ಯೂಸ್ ಮಾಡಿದ್ವು. ಇದರಲ್ಲಿ ಫೋಟೋಲ್ಲಿ ಹೆಂಗಿತ್ತು ಹಂಗೆ ಮಾಡಿದ್ದೀವಿ. ಕಸ್ಟಮರ್ಗೆ ಸಜೆಸ್ಟ್ ಮಾಡಿದ್ವು ಬೀಡ್ಸು ಮತ್ತು ಪರ್ಲು ಹಾಕೊಳ್ಳಿ, ಇನ್ನು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅವರು ಬೇಡ, ಇಷ್ಟ ಆಗಿಲ್ಲ ಅವ್ರಿಗೆ. ಸೊ ಫೋಟೋಲ್ಲಿ ಹೆಂಗಿದೆ ಆ ಥರನೇ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಸೇಮ್ ಟೈಪ್ ಮಾಡಿದ್ದೀವಿ. ಮತ್ತು ಇದ್ರದ್ದು ಕಲ್ಲಿನ ತೂಕ ಏನಿದೆ ಅದು ಮೈನಸ್ ಬರುತ್ತೆ ಕಸ್ಟಮರ್ಗೆ. ಮತ್ತು nine one six hallmark ಆಗಿದೆ ಇದಕ್ಕೆ. ಡಿಸೈನ್ ನೋಡ್ಬೋದು, ಡಿಸೈನ್ ತುಂಬಾನೇ ಚೆನ್ನಾಗಿದೆ. ಮೇಲೆ ಒಂದು ಲಕ್ಷ್ಮಿ ಬಂದಿದೆ, ಕೆಳಗಡೆ ಒಂದು ಲಕ್ಷ್ಮಿ ಬಂದಿದೆ. ಎರಡು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಯೂನಿಕ್ ಆಗಿದೆ. ಕಲೆ ಅಂತೂ ತುಂಬಾ ಚೆನ್ನಾಗಿದೆ. ಡಿಸೈನ್ ಎಲ್ಲ ಬೇಕು ಉಳಿದಿದ್ದೆಲ್ಲ ನೋಡ್ಬೋದು ನೀವು. ಪಿಕಾಕು ಮತ್ತು ಲಕ್ಷ್ಮಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೀವು ಒಂದು twenty eight to thirty gram ವೆಯ್ಟಲ್ಲಿ ಆಗಿದೆ. ಇದೊಂದು ಹಾಕೊಂಡ್ರೆ ಸಾಕು, ನೀವು ಏನೂ ಹಾಕಂಗಿಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಬ್ರಾಡ್ ಆಗಿರುತ್ತೆ. ಹಾರನೂ ಹಾಕಂಗಿಲ್ಲ, ಏನೂ ಬೇಕಾಗಿಲ್ಲ. ಯಾಕಂದರೆ ಇದು ಟೂ ಸ್ಟೆಪ್ ಬರೋದ್ರಿಂದ ನಿಮ್ಗೆ ಒಂದು ಸ್ವಲ್ಪ ಹೆವಿಯಾಗೆ ಕಾಣಿಸುತ್ತೆ, ಇನ್ನು ಸ್ವಲ್ಪ ಲೆಂತಿಯಾಗಿ ಕಾಣಿಸುತ್ತೆ. ನಿಮಗೂ ಈ ಥರ ಏನಾದರೂ ಬೇಕಾದರೆ ಬಂದು ಆರ್ಡರ್ ಮಾಡಿಸ್ಕೊಳ್ಳಿ. ಮತ್ತೆ ಇದು ಬಂದ್ಬಿಟ್ಟು ಓಲೆ ಬಂದ್ಬಿಟ್ಟು ಬನ್ನೇರ್ಘಟ್ಟದಿಂದ ಆರ್ಡರ್ ಮಾಡಿರೋದು ಕಸ್ಟಮರು. ಸೊ ಲಾಸ್ಟ್ ಟೈಮ್ ಇವರು ಹಾರ ಆರ್ಡರ್ ಮಾಡಿದರು. ಸೊ ಹಾರಕ್ಕೆ ಇದು ಮ್ಯಾಚಿಂಗ್ ಟೈಪ್ ಓಲೆ ಮಾಡಿಸ್ಕೊಂಡಿದ್ದಾರೆ. ಸೊ ಇವರು ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ನೋಡಿಬಿಟ್ಟು ಸೆಲೆಕ್ಟ್ ಮಾಡಿರೋ ಡಿಸೈನು. ಸೇಮ್ ಡಿಸೈನೇ ಮಾಡಿದ್ದೀವಿ, ಬಟ್ ಸಿಮಿಲರ್ ಸ್ವಲ್ಪ ಚೇಂಜ್ ಏನಂದರೆ ಇಲ್ಲಿ ಗ್ರೀನ್ ಕಲರ್ ಸ್ಟೋನ್ ಇದೆ ಅಲ್ಲ, ಸೊ ಗ್ರೀನ್ ಕಲರ್ ಸ್ಟೋನ್ ಇತ್ತು. ಸೊ ಅದರಲ್ಲಿ ಏನಿರಲಿಲ್ಲ, ರೆಡ್ ಕಲರ್ ಬೀಡ್ ಒಂದಿತ್ತು, ಸ್ಟೋನ್ ಒಂದಿತ್ತು, ಸಾರಿ ಬೀಡಲ್ಲ ಸ್ಟೋನ್ ಒಂದಿತ್ತು. ಮತ್ತೆ ಅವರು ನಾ ಹಾರಕ್ಕೆ ಮ್ಯಾಚಿಂಗ್ ಟೈಪ್ ಮಾಡಿಕೊಡಿ ಅಂತ ಹೇಳಿದ್ರು. ಈ ಥರ ಏನಾದರೂ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಅವರೇ ಸಜೆಷನ್ ಕೊಟ್ಟರು. ಸೊ ಅದ್ರ ಪ್ರಕಾರ ಅದ್ರ ಪ್ರಕಾರನೇ ಮಾಡಿದ್ದೀವಿ. ಇದು ಬಂದು ಅರೌಂಡ್ ಫಿಫ್ಟೀನ್ ಗ್ರಾಮ್ ವೆಯ್ಟಲ್ಲಿ ಆಗಿದೆ. ನೋಡ್ಬೋದು, ತುಂಬಾನೇ ಬ್ರಾಡ್ ಇದೆ. ಕಸ್ಟಮರ್ಗೆ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದು ತುಂಬ ಬ್ರಾಡ್ ಬರುತ್ತೆ ಮೇಡಮ್ ಅಂತ. ಆದರೂ ಪರವಾಗಿಲ್ಲ ಮಾಡಿಕೊಡಿ ಅಂತ ಹೇಳಿದ್ರು. ಏನಕ್ಕೆ ಇನ್ಫಾರ್ಮ್ ಮಾಡಬೇಕಂದ್ರೆ ಕೆಲವರಿಗೆ ಇಯರಿಂಗ್ಸು ಚಿಕ್ಕದು ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಮತ್ತೆ ಅವ್ರು ಕಂಫರ್ಟಬಲ್ ಅನಿಸುತ್ತೆ. ಇನ್ನು ಕೆಲವರಿಗೆ ತುಂಬ ದೊಡ್ಡದಾಗಿರಬೇಕು, ಮತ್ತೆ ಕಿವಿ ಪೂರ್ತಿ ಕವರ್ ಆದರೆ ಅವ್ರಿಗೆ ಕಂಫರ್ಟಬಲ್ ಆಗಿರುತ್ತೆ, ನೋಡೋಕೆ ಚೆನ್ನಾಗಿರುತ್ತೆ ಅಂತ ಅವರು ಅಭಿಪ್ರಾಯ. ಸೊ ಅಭಿಪ್ರಾಯ ಅವ್ರಿಗೆ ಇಷ್ಟ ಆಗಿರುತ್ತೆ ಆ ಥರ. ಸೊ ಅದಕ್ಕಾಗಿ ಅದ್ರ ಪ್ರಕಾರ ನಾವು ಹೇಳ್ಬೇಕು ಸ್ಟಾರ್ಟಿಂಗ್ ಬ್ರಾಡಾಗಿ ಬರುತ್ತಾ ಬ್ರಾಡಾಗಿ ಬರಲ್ವಾ ಅಂತ ಹೇಳಿದ್ರೆ ಮತ್ತೆ ಅದು ಕಸ್ಟಮರ್ ಚಾಯ್ಸ್, ಹೆಂಗೆ ಮಾಡಿ ಹೆಂಗೆ ಬೇಕಾದರೂ ಅವ್ರು ಮಾಡಿಸ್ಕೊಬೋದು. ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಲಕ್ಷ್ಮಿ ಬಂದಿದೆ, ಆ ಕಡೆ ಈ ಕಡೆ ಪಿಕಾಕ್ ಬಂದಿದೆ. ಫಿಫ್ಟೀನ್ ಗ್ರಾಮ್ ವೆಯ್ಟ್ ಆಗಿದೆ. ಮತ್ತು ಇದ್ರದ್ದು ಸ್ಟೋನ್ ವೆಯ್ಟ್ ಏನಿದೆ ಅದು ಮೈನಸ್ ಕೊಡ್ತೀನಿ ಕಸ್ಟಮರ್ಗೆ. ಇದು ವಿಷಯ.
ಮತ್ತು ಮಾಟಿ ಒಂದು ಆರ್ಡರ್ ಮಾಡಿದ್ದಾರೆ ಕಸ್ಟಮರು. ಸೊ ಮಾಟಿ ಒಂದು ಆರ್ಡರ್ ಮಾಡಿದ್ದಾರೆ, ಮತ್ತು ಇವರು ಇಯರಿಂಗ್ಸ್ ಒಂದು ಪೇರ್ ಆರ್ಡರ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಅರೌಂಡ್ ಫೋರ್ಟೀನ್ ಗ್ರಾಮ್ ವೆಯ್ಟ್ ಆಗಿದೆ ಮಾಟಿ. ಮತ್ತು ಇಯರಿಂಗ್ಸ್ ಬಂದು ಫೋರ್ ಗ್ರಾಮ್ ಹೇಳಿದ್ರು, ಫೈವ್ ಗ್ರಾಮ್ ಆಗಿದೆ. ಮಾಟಿ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೆಡಿಷ್ನಲ್ ವೇರ್, ಎತ್ನಿಕ್ ವೇರ್ ಏನಾದರೂ ಹಾಕಿದಾಗ ಸೊ ಅದ್ರ ಮೇಲೆ ತುಂಬ ನಿಮ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಜುಮ್ಕ ಮೇಲೆಗೂ ಇಯರಿಂಗ್ಸ್ ಮೇಲೆಗೂ. ನಿಮಗೆ ಈ ಥರ ಬೇಕಾದರೆ ಮಾಡಿಸ್ಕೊಳ್ಳಿ. ಮತ್ತು ಇದ್ರ ಬಗ್ಗೆ, ಇವ್ರ ಬಗ್ಗೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ ಇವರು ಆರ್ಡರ್ ಮಾಡಬೇಕಾದ್ರೆ ತುಂಬ ಏನು ಯೋಚನೆ ಮಾಡಿಲ್ಲ, ರೇಟ್ ಎಷ್ಟಿತ್ತು, ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ ಅಂತೇನು. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ರೇಟ್ ನೀವು ನೋಡ್ಬೋದು, ದಿನೇ ದಿನ ಜಾಸ್ತಿ ಆಗ್ತಾ ಇದೆ, ಕಮ್ಮಿ ಅಂತೂ ಆಗ್ತಾ ಇಲ್ಲ. ಮತ್ತು ಇವ್ರ ಕಸ್ಟಮರ್ ಬಂದುಬಿಟ್ಟು ತುಂಬಾ ಕಮ್ಮಿ ಇತ್ತು ಅವ್ರು ಆರ್ಡರ್ ಮಾಡಿದಾಗ. ಅರೌಂಡ್ ಒನ್ ವೀಕ್ ಬ್ಯಾಕ್ ಏನೋ ಆರ್ಡರ್ ಮಾಡಿದ್ರು ಕಸ್ಟಮರು, ಆವಾಗ ರೇಟ್ ಕಮ್ಮಿ ಇತ್ತು. ಸೊ ಅವ್ರು ಏನು ಯೋಚನೆ ಮಾಡಿಲ್ಲ, ಲೈಕ್ ರೇಟ್ ಎಷ್ಟಾಗುತ್ತೆ, ಮೇಕಿಂಗ್ ಚಾರ್ಜ್ ಎಷ್ಟು ತೊಗೊತೀರಾ, ಏನು ತಗೋ ಅವ್ರು ಏನು ಕೇಳೇ ಇಲ್ಲ, ಜಾಸ್ತಿ ಪ್ರಶ್ನೆ ಮಾಡಿಲ್ಲ, ಜಾಸ್ತಿ ಯೋಚನೆ ಮಾಡಿಲ್ಲ, ಆರ್ಡರ್ ಮಾಡಿಬಿಟ್ರು ಅವರು. ಯಾಕಂದರೆ ಹಳೆ ಕಸ್ಟಮರು, ಅವ್ರಿಗೆ ಗೊತ್ತು ನಮ್ಮ ಬಗ್ಗೆ ಎಲ್ಲ. ಸೊ ಅದಕ್ಕಾಗಿ ತುಂಬ ಯೋಚನೆ ಮಾಡಿಲ್ಲ, ಮಾಡಿಸ್ಬಿಟ್ಟಿದ್ದಾರೆ. ಇವಾಗ ಅವ್ರು around eighteen to twenty gram jewellery ಮಾಡಿಸ್ಕೊಂಡಿದ್ದಾರೆ. Rate difference ಬಂದು ಅರೌಂಡ್ ತೌಸಂಡಿಂದ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಏನೋ ಡಿಫ್ರೆನ್ಸ್ ಆಗಿದೆ. ಸೊ ಅದೆಲ್ಲ ಅವರು ಹೇಳ್ಬೇಕಂದ್ರೆ ಪ್ರಾಫಿಟ್ ಸೈಡಲ್ಲೇ ಇದ್ದಾರೆ. ಈ ಥರ ನೀವು ಏನಂದರೆ ತುಂಬ ಜನ ಕಸ್ಟಮರ್ಸು ರೇಟ್ ಕಮ್ಮಿ ಆದಾಗ ಇನ್ನೂ ರೇಟ್ ಕಮ್ಮಿ ಆಗುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ, ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಿಬಿಟ್ಟು ಕಮ್ಮಿ ಆದಮೇಲೆ ತೊಗೊಳೋಣ ಅನ್ಕೊತಾರೆ. ಮತ್ತು ರೇಟ್ ಜಾಸ್ತಿ ಆದಾಗ ಏನಾಗುತ್ತಂದರೆ, ರೇಟ್ ಜಾಸ್ತಿ ಹೋಗಿದೆ, ಕಮ್ಮಿ ಆದಾಗ ನೋಡೋಣ, ಇನ್ನು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತೇನೋ ಅಂತ ಹೇಳ್ಬಿಟ್ಟು ಹಂಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಹಂಗೆ ಯಾವತ್ತೂ ವೆಯ್ಟ್ ಮಾಡಬೇಡಿ. ನಿಮ್ಗೆ ಏನಾದರೂ ಜ್ಯುವೆಲ್ರಿ ಮಾಡಿಸ್ಬೇಕಂದ್ರೆ ಆವತ್ತೇ ನೀವು ಆರ್ಡರ್ ಮಾಡಿಬಿಡಿ, ಪ್ಲೇಸ್ ಮಾಡಿಬಿಡಿ. ಯಾಕಂದರೆ ರೇಟ್ ಯಾವತ್ತೂ ಜಾಸ್ತಿ ಆಗೋದು ಯಾವತ್ತೂ ಕಮ್ಮಿ ಅಂತೂ ಆಗಲ್ಲ. ಇವ್ರು ಇವಾಗ ಕಸ್ಟಮರ್ ನೋಡ್ಬೋದು, ಒಂದು ಟ್ವೆಂಟಿ ತೌಸಂಡ್ ರುಪೀಸ್ ಅವರು ಪ್ರಾಫಿಟಲ್ಲೇ ಇರ್ಬೋದು ನನ್ನ ಐಡಿಯಾ ಪ್ರಕಾರ. ಬಟ್ ನಾವಂತೂ ಲಾಸಲ್ಲಿದ್ದೀವಿ, ಅದು ಬೇರೆ ವಿಷಯ. ಯಾಕಂದರೆ ಅವ್ರು ಕೊಟ್ಟಾಗ ಸೊ ಅಡ್ವಾನ್ಸ್ ನಾವು ಫುಲ್ ಪೂರ್ತಿ ಅಮೌಂಟ್ ಕೊಟ್ಟಿರಲಿಲ್ಲ ಅವರು. ಸೊ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಏನೋ ಅಮೌಂಟ್ ಪೇ ಮಾಡಿದರು. ಸೊ ಫಿಫ್ಟಿ ಪರ್ಸೆಂಟ್ ನಾವು ಕೈಯಿಂದ ಹಾಕಿ ಮತ್ತೆ ಜ್ಯುವೆಲ್ರಿ ಮಾಡಿಕೊಡ್ಬೇಕಾಗಿತ್ತು. ಸೊ ಅದರಿಂದ ಕೆಲವೊಂದ್ರಲ್ಲಿ ಲಾಸ್ ಆಗುತ್ತೆ, ಮತ್ತೇನು ಬಟ್ ಏನೂ ಮಾಡೋಕ್ಕಾಗಲ್ಲ. ಹಂಗಂತ ಹೇಳ್ಬಿಟ್ಟು ಕಸ್ಟಮರ್ ಮೇಲೆ ಚಾರ್ಜ್ ಮಾಡೋಕ್ಕೂ ಆಗಲ್ಲ, ಅದು ಸರಿ ಇರಲ್ಲ. ಇದು ವಿಷಯ. ಮತ್ತು ಯಾರ್ಯಾರು ಆರ್ಡರ್ ಮಾಡ್ತೀರೋ ಪ್ಲೀಸ್ ದಯವಿಟ್ಟು ನೀವು ಜ್ಯುವೆಲ್ರಿ ಮಾಡಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಫಿಕ್ಸ್ ಆದಮೇಲೆ ನಿಮ್ಮ ಹತ್ರ ಫುಲ್ ಅಮೌಂಟ್ ಇದ್ದೇ ಇರುತ್ತೆ. ಸೊ ಇಲ್ದಿರ ಅಂತೂ ನೀವು ಜ್ಯುವೆಲ್ರಿ ಮಾಡಿಸ್ಕೊಳಕ್ಕೆ ನಿಮಗೆ ಧೈರ್ಯ ಬರಲ್ಲ. ಸೊ ಅದಕ್ಕಾಗಿ ಫುಲ್ ಅಮೌಂಟ್ ಇದ್ದರೆ ಫುಲ್ ಅಮೌಂಟ್ ಕೊಟ್ಬಿಡಿ ನೀವು, ನಿಮ್ಮ ದುಡ್ಡು ಎಲ್ಲೂ ಹೋಗಲ್ಲ, ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಈ ನೋಡ್ತಿರೋ ರೇಟಲ್ಲಿ ಇವತ್ತಿರೋ ರೇಟ್ ಇನ್ನೊಂದು ಒನ್ ಅವರ್ಗೆ ಇನ್ನೊಂದು ತರ್ಟಿ ಮಿನಿಟ್ಸ್ಗೂ ಇರ್ತಿಲ್ಲ ರೇಟ್, ಅಷ್ಟು ಫುಲ್ಲು ತುಂಬ ಫ್ಲಕ್ಚುಯೇಟ್ ಇದೆ. ಸೊ ಅದಕ್ಕಾಗಿ ದಯವಿಟ್ಟು ಅರ್ಥ ಮಾಡಿಕೊಂಡು ಫುಲ್ ಅಮೌಂಟ್ ಪೇ ಮಾಡಿ. ಇದು ವಿಷಯ. ಮತ್ತು ಮಾಂಗಲ್ಯ ಸರ ಒಂದು ಕ ಆರ್ಡರ್ ಮಾಡಿದ್ದಾರೆ ಕಸ್ಟಮರು.
ಸೊ ಇದು ಬಂದ್ಬಿಟ್ಟು ಡಬಲ್ ಲೈನಲ್ಲಿ ಆಗಿದೆ. ವೆಯ್ಟ್ ಬಂದ್ಬಿಟ್ಟು ಅರೌಂಡ್ ಫಿಫ್ಟಿ ಗ್ರಾಮ್ ವೆಯ್ಟ್ ಆಗಿದೆ. ಇವರು ಬಂದ್ಬಿಟ್ಟು ಹೊಸ ಕಸ್ಟಮರೇ. ಸೊ ಆನೆಕಲ್ಲಿಂದ ಆರ್ಡರ್ ಮಾಡಿರೋದು ಕಸ್ಟಮರ್ ಇವರು. ಇವರು ಚಿಂತಾಮಣಿ ಹತ್ರ ಶ್ರೀನಿವಾಸಪುರ ಶ್ರೀನಿವಾಸಪುರ ಹತ್ರ ಇವರು ಇರೋದು. ಬಟ್ ಇವರು ಸೆಟ್ಲ್ ಆಗಿರೋದೆಲ್ಲ ಬೆಂಗಳೂರಲ್ಲಿ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ಅಲ್ಲೇ ಅಲ್ಲೇ ಕೆ ಆರ್ ಪುರಂಗೆ ಬಂದು ಆರ್ಡರ್ ಮಾಡಿದ್ರು. ಡೆಲಿವರಿ ಚಿಂತಾಮಣಿಯಲ್ಲಿ ಇಸ್ಕೊಂತೀವಿ, ಏನೋ ಫಂಕ್ಷನ್ ಇದೆ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ಚಿಂತಾಮಣಿಯಲ್ಲೇ ಇವತ್ತು ಬರಬೇಕಿತ್ತು ಅವರು. ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ಲೆವೆನ್ ಓ ಕ್ಲಾಕ್ ಆಗಿದೆ, ಬರ್ತಿದ್ದಾರೆ ಕಸ್ಟಮರು. ಸೊ ಇವಾಗ ಡೆಲಿವರಿ ಕೊಟ್ಬಿಡ್ಬೇಕಿದು. ಇದು ಏನಂದ್ರೆ ಇವರು ಕಸ್ಟಮರ್ ಬಗ್ಗೆ ಹೇಳ್ಬೇಕಂದ್ರೆ ಇವರು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ರು starting. Around two to three designs change change ಮಾಡಿದ್ರು, ಇದು ಬೇಡ ಅದು ಬೇಡ ಅಂತ ಹೇಳ್ಬಿಟ್ಟು. ನೀವೇನಂದ್ರೆ ಫಸ್ಟೇ ಫಿಕ್ಸ್ ಹೋಗ್ಬಿಡಿ. ನೀವು ಒಂದೆರಡು ದಿನ ಆರ್ಡರ್ ಮಾಡೋದು ಲೇಟ್ ಆದರೂ ಪರವಾಗಿಲ್ಲ, ಡಿಸೈನ್ ನೀವು ಕ್ಲಾರಿಟಿಯಿಂದ ನೀವು ಮನಸ್ಫೂರ್ತಿಯಿಂದ ನೀವು ಸೆಲೆಕ್ಟ್ ಮಾಡಿದ್ರೆ ಡಿಸೈನು ಮತ್ತೆ ಚೇಂಜ್ ಮಾಡಬೇಡಿ. ಬೇರೆ ಡಿಸೈನ್ ಚೆನ್ನಾಗಿದೆ ಆ ಡಿಸೈನ್ ಚೆನ್ನಾಗಿದೆ ಅಂತೆಲ್ಲ ತಲೆ ಕೆಡ್ಸ್ಕೊಬೇಡಿ. ನೀವು first first impression is best impression ಅಂತ ಹೇಳ್ತೀವಲ್ಲ, ಯಾವತ್ತು ನೀವು ಫಸ್ಟ್ ಏನು ಸೆಲೆಕ್ಟ್ ಮಾಡಿರ್ತೀರೋ ಅದೇ ಚೆನ್ನಾಗಿರುತ್ತೆ. ಮತ್ತು ಇವರು ಕಸ್ಟಮರ್ಗೆ ನಾವು ಹೇಳಿದ್ವು ಡಬಲ್ ಲೈನ್ ಇದು ಸಾರಿ ಡಬಲ್ ಲೈನು ಮತ್ತು ಇದು ಬೀಡ್ಸು ಗುಂಡೆಲ್ಲ ಬಂದಿದೆಲ್ಲ, ಈ ಟೈಪ್ ಎಲ್ಲ ಬಂದರೆ ಲೈಫ್ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿದ್ವು. ಅವ್ರು ಆದರೂ ಪರವಾಗಿಲ್ಲ, ನಮಗೆ ಏನು ತೊಂದರೆ ಇಲ್ಲ ಮಾಡಿಕೊಡಿ ಅಂತ ಹೇಳಿದ್ರು. ಇನ್ನೊಂದೇನಂದರೆ ಈ ಥರ ಈ ಟೈಪ್ ಏನಾದರೂ ಮಾಡಿಸ್ಕೊಬೇಕಾದ್ರೆ ನೀವು ಒಂದು ಸಜೆಷನ್ ಏನಂದರೆ ಸಿಂಗಲ್ ಲೈನಲ್ಲಿ ಮಾಡಿಸ್ಕೊಳ್ಳಿ, ಒಂದು ಫಾರ್ಟಿ ಫಿಫ್ಟಿ ಗ್ರಾಮ್ ವೆಯ್ಟಲ್ಲಿ ಮಾಡಿಸ್ಕೊಳ್ಳಿ. ಆವಾಗ ನಿಮಗೆ ಸ್ವಲ್ಪ ನೋಡೋಕೆ ಗೇಜು ಚೆನ್ನಾಗಿರುತ್ತೆ, ಸೊ ನೋಡೋಕ್ಕೂ ಬ್ರಾಡಾಗಿರುತ್ತೆ, ಚೆನ್ನಾಗಿರುತ್ತೆ. ಆ ಥರ ಸಿಂಗಲ್ ಲೈನಲ್ಲಿ ಮಾಡಿಸ್ಕೊಂಡಾಗ ನಿಮ್ಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಗೇಜ್ ಇರುತ್ತೆ, ಸ್ವಲ್ಪ ಇನ್ನು ಸ್ವಲ್ಪ ನಿಮ್ಗೆ ಲೈಫ್ ಬರುತ್ತೆ, ಏನು ಕಟ್ಟಾಗ್ದಿರ ಇರುತ್ತೆ. ಇದು ಕಟ್ಟಾಗುತ್ತಂತಲ್ಲ, ಇದು ಲೈಫ್ ಬರುತ್ತೆ. ಬಟ್ ಏನಂದರೆ ಕಂಪೇರಿಟಿವ್ಲಿ ಸಿಂಗಲ್ ಲೈನ್ಗೆ ಇದಕ್ಕೂ ಕಂಪೇರ್ ಮಾಡಿದ್ರೆ, ಪ್ಲೇನ್ ಡಿಸೈನ್ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಒಂದು ಟೂ ತ್ರೀ ಇಯರ್ಸ್ ನಿಮಗೆ ಲೈಫ್ ಸ್ವಲ್ಪ ಕಮ್ಮಿ ಬರುತ್ತೆ. ಅದು ಯೂಸ್ ಮಾಡೋದು ಕಸ್ಟಮರ್ ಟು ಕಸ್ಟಮರ್ ಯೂಸ್ ಮಾಡೋದ ಮೇಲೆ ಡಿಪೆಂಡ್ ಆಗುತ್ತೆ ಆಬ್ವಿಯಸ್ಲಿ, ಅದು ಯಾವತ್ತೂ ನಿಮ್ಗೆ ಗೊತ್ತಿರೋ ವಿಷಯನೇ. ಜ್ಯುವೆಲ್ರಿ ಬಗ್ಗೆ ಬಂದರೆ ಇದು ಫಿಫ್ಟಿ ಗ್ರಾಮ್ ವೆಯ್ಟ್ ಆಗಿದೆ, ಟ್ವೆಂಟಿ ಫೋರ್ ಇಂಚಸ್ ಲಾಂಗ್ ಇದೆ. ಬಲ್ಬು ಬಟಾಣಿ ಡಿಸೈನ್ ಆಗಿ ಡಿಸೈನ್ ಕಾಂಬಿನೇಷನ್ ಅಲ್ಲಾಗಿದೆ. ಮತ್ತೆ ಗುಂಡು ಬಂದಿದೆ, ಇದು ಜಿಲೇಬಿ ಅಂತೀವಿ, ಜಿಲೇಬಿ ಬಂದಿದೆ, ಕರಿಮಣಿ ಬಂದಿದೆ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ, ಫಿನಿಶಿಂಗ್ ತುಂಬ ನೀಟಾಗಿ ಬಂದಿದೆ, ನನಗಂತೂ ಇಷ್ಟ ಆಯ್ತು ಇದು. ಟ್ವೆಂಟಿ ಫೋರ್ ಇಂಚಸ್ ಲಾಂಗ್ ಇದೆ. ಮತ್ತು ಇದಕ್ಕೆ ಮೇಕಿಂಗ್ ಚಾರ್ಜಸ್ ಕಮ್ಮಿ. ಸೊ ಎಷ್ಟು ಏನು ಅಂತ ನಾನು ರಿವೀಲ್ ಮಾಡಲ್ಲ, ಬಟ್ ಯಾರು ಯಾರಿಗಾದ್ರೂ ನಿಮ್ಗೆ ಏನಾದರೂ ಬೇಕಾದರೆ WhatsApp ಮಾಡಿ ಅಥವಾ ಕಾಲ್ ಮಾಡಿ, ಇದ್ರ ಬಗ್ಗೆ ಡೀಟೇಲ್ಸ್ ನಾನು ಹೇಳ್ತೀನಿ. ಮತ್ತು ಬ್ಯಾಂಗಲ್ ಒಂದು ಜೊತೆ ಆರ್ಡರ್ ಮಾಡಿದ್ದಾರೆ. ಇವ್ರು ಬಂದ್ಬಿಟ್ಟು ಮೈಸೂರಿಂದ ಆರ್ಡರ್ ಮಾಡಿರೋದು ಕಸ್ಟಮರು, ಇವರು ಹೊಸ ಕಸ್ಟಮರೇ. ಸೊ ಪೆಂಡೆಂಟ್ ಇನ್ನೊಂದು ಆರ್ಡರ್ ಮಾಡಿದ್ರು, ಅದು ರೆಡಿ ಆಗಿದೆ. ಸೊ ಇವತ್ತು ಕೊಡ್ತಾರೆ, ಕೆ ಜಿ ಎಫ್ ಕೊಟ್ಟಿದ್ವು ಅದು, ಬೆಂಗಳೂರಲ್ಲಿ ಇವತ್ತು ಡೆಲಿವರಿ ಮಾಡ್ತಾ ಇರೋದು, ಇಸ್ಕೊಬೇಕು. ಅದು ಬಂದಮೇಲೆ ಅದ್ರ ಬಗ್ಗೆನೂ ಹೇಳ್ತೀನಿ. ಬ್ಯಾಂಗಲ್ ಇದು ಬಂದ್ಬಿಟ್ಟು ಲಾಸ್ಟ್ ಟೈಮ್ ಸೇಮ್ ಡಿಸೈನ್ ಮಾಡಿಸಿದ್ವು, ಕೆ ಆರ್ ಪುರಮಲ್ಲೇ ಒಬ್ಬ ಕಸ್ಟಮರ್ಗೆ ಸೇಮ್ ಡಿಸೈನ್ ಮಾಡಿಸಿದ್ವು. ಸೊ ಅವ್ರು ತುಂಬ ಸರ್ಚ್ ಮಾಡಿ ಬೇಜಾನ್ ಡಿಸೈನ್ಸ್ ಎಲ್ಲ ನೋಡಿಬಿಟ್ಟು ಪಿನ್ ಇಂಟ್ರೆಸ್ಟ್ ಆ್ಯಪಲ್ಲಿ ನೋಡಿಬಿಟ್ಟು ಈ ಡಿಸೈನ್ ಸೆಲೆಕ್ಟ್ ಮಾಡಿದರು. ಸೊ ಇವರು ಕಸ್ಟಮರು ಮೈಸೂರಿಂದ ಬಂದು ಆರ್ಡರ್ ಮಾಡಿದಾರಲ್ಲ, ಅವರು ಸ್ವಲ್ಪ ಕನ್ಫ್ಯೂಷನಲ್ಲೇ ಇದ್ರು ಡಿಸೈನ್ ಬಗ್ಗೆ, ಯಾವುದು ಏನು ಅಂತ ಹೇಳ್ಬಿಟ್ಟು. ಯಾವುದು ಇಷ್ಟ ಆಗ್ತಿರ್ಲಿಲ್ಲ. ಮತ್ತೆ ಲಾಸ್ಟ್ ಟೈಮ್ ಮಾಡಿಸಿದ್ವು. ಸೊ ಅವ್ರ ರಿಕ್ವೈರ್ಮೆಂಟ್ ಏನಿದೆ ಅದನ್ನ ತಿಳ್ಕೊಂಡು ಇದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಜೆಸ್ಟ್ ಮಾಡಿದ್ವು. ಸೊ ಅವ್ರಿಗೆ ಇಷ್ಟ ಆಯಿತು, ಸೊ ಮಾಡಿಸ್ಕೊಂಡಿದ್ದಾರೆ. ಡಿಸೈನ್ ಚೆನ್ನಾಗಿ ಬಂದಿದೆ. ಅರೌಂಡ್ ತರ್ಟಿ ಗ್ರಾಮ್ ವೆಯ್ಟಲ್ಲಿ ನಿಮ್ಗೆ ಅಷ್ಟು ಬ್ರಾಡ್ ಇಲ್ಲ, ಅಷ್ಟು ನಿಮಗೆ ಲೈಕ್ ಏನಂತೀವಿ ವಿಡ್ತ್ ಕಮ್ಮಿನೂ ಇಲ್ಲ, ಮೀಡಿಯಂ ರೇಂಜಲ್ಲಿದೆ, ನೋಡೋಕೆ ಚೆನ್ನಾಗಿದೆ. ಬಟ್ ಇದರಲ್ಲಿ ಫ್ಲವರ್ ಎಲ್ಲ ಬಂದಿದೆ, ಎಲ್ಲ ತುಂಬ ಚೆನ್ನಾಗಿದೆ. ವರ್ಕ್ ಅಂತೂ ತುಂಬ ನೀಟಾಗಿ ಬಂದಿದೆ. ಮತ್ತು ಇದು ಯೆಲ್ಲೋ ಕಲರ್, ಇದು ನೀವು ನೋಡ್ಬೋದು ಗ್ಲಾಸು. ಸೊ ಪ್ರತಿಯೊಂದು ಬ್ಯಾಂಗಲ್ ಏನೇನು ಮಾಡಿಸ್ತೀವಿ ಆ್ಯಂಟಿಕ್ದು, ಅದಕ್ಕೆಲ್ಲ ನಾವು ಈ ಥರ ಬರಬೇಕು ಅಂತ ಹೇಳ್ಬಿಟ್ಟು ವರ್ಕರ್ಸ್ಗೆ ಫಸ್ಟೇ ಹೇಳಿರ್ತೀವಿ. ಇದು ಹಾಕೋದ್ರಿಂದ ಏನಂದರೆ ನಿಮಗೆ ಅಷ್ಟು ಬೇಗ ಏನೂ ಡ್ಯಾಮೇಜ್ ಆಗಲ್ಲ ಬ್ಯಾಂಗಲ್ಲು, ಒಂದು ವಿಷಯ. ಮತ್ತು ಇನ್ನೊಂದೇನೆಂದರೆ ಇದು ಹಾಕೋದ್ರಿಂದ ಇನ್ನು ಸ್ವಲ್ಪ ಗೇಜ್ ಬರುತ್ತೆ, ವೆಯ್ಟ್ ಬರುತ್ತೆ, ನಿಮಗೆ ನೋಡೋಕ್ಕೆ ಹೆವಿ ಅನಿಸುತ್ತೆ. ಮತ್ತು ಡಸ್ಟ್ ಪಾರ್ಟಿಕಲ್ಸ್ ಏನಾದರೂ ಇರುತ್ತಲ್ಲ, ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಸೊ ಆ ಥರ ಕೂತ್ಕೊಂಡಿರ ಇದು ಪ್ರೊಟೆಕ್ಟ್ ಮಾಡುತ್ತೆ. ಅದಕ್ಕಾಗಿ ಇದನ್ನು ಹಾಕ್ತೀವಿ. ಸೊ ಹಾಕಿಲ್ಲ ಫಸ್ಟೇ ನಾವು ಹೇಳಿಲ್ಲ ಏನಂದರೆ ಇದು ವಿಡ್ತು ಕಮ್ಮಿ ಮಾಡಿಬಿಡ್ತಾರೆ, ಮತ್ತು ಇದು ಕೂಡ್ಸೋಕ್ಕಾಗಲ್ಲ. ಸೊ ಅದಕ್ಕಾಗಿ ಫಸ್ಟೇ ಇನ್ಫಾರ್ಮ್ ಮಾಡಿ ಎಲ್ಲದಕ್ಕೂ ಈ ಥರ ಮಾಡಬೇಕು ಅಂತ ಹೇಳಿರ್ತೀವಿ. ಇದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಜೊತೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಆಗಿದೆ. ಮತ್ತು ಇದ್ರದ್ದು ಸ್ಟೋನ್ ವೇಟ್ ಎಲ್ಲ ಏನಿದೆ ಆ ಕಸ್ಟಮರ್ಗೆ ರಿಟರ್ನ್ ಬರುತ್ತೆ. ಇದು ವಿಷಯ. ಮತ್ತು ಚೈನ್ ಒಂದು ಆರ್ಡರ್ ಮಾಡಿದ್ದಾರೆ ಕಸ್ಟಮರು. ಆವಾಗಲೇ ಓಲೆ ತೋರಿಸಿದ್ನಲ್ಲ, ಆ ಓಲೆ. ಸೊ ಅದು ಇದು ಎಲ್ಲ ಒಬ್ಬರದೇ ಕಸ್ಟಮರ್ದು. ಇದು ಬಂದ್ಬಿಟ್ಟು ಅರೌಂಡ್ ಫಾರ್ಟಿ ಗ್ರಾಮ್ ವೆಯ್ಟಲ್ಲಿ ಆಗಿದೆ. ಇದು ಮೆನ್ ಡಿಸೈನ್ ಆ್ಯಕ್ಚುಲಿ. ಇವ್ರು ಬಂದ್ಬಿಟ್ಟು ಕಸ್ಟಮರ್ ಅವರೇ ಸೆಲೆಕ್ಟ್ ಮಾಡಿರೋ ಡಿಸೈನು. ಪೆಂಡೆಂಟ್ ಬಂದ್ಬಿಟ್ಟು ಅವರೇ ಸೆಲೆಕ್ಟ್ ಮಾಡಿದ್ರು ಫಸ್ಟು. ಸೊ ಅದರಲ್ಲಿ ಓಮ್ ಅವ್ರಿಗೆ ಅಷ್ಟು ಇಷ್ಟ ಆಗಿಲ್ಲ, ಮತ್ತು ರೆಫರೆನ್ಸ್ ಇಮೇಜಸ್ ಯಾವುದಾದ್ರೂ ಕೇಳಿದ್ರು. ಸೊ ಮತ್ತೆ ನಾವು ಕೆಲವು ಇಮೇಜಸ್ ಕಳಿಸಿದ್ವು. ಸೊ ನಾವು ಮಾಡಿಸಿರೋದ್ರಲ್ಲಿ ಅದರಲ್ಲಿ ಒಂದರಲ್ಲಿ ಓಮ್ ಅವ್ರಿಗೆ ಇಷ್ಟ ಆಗಿತ್ತು, ಮತ್ತು ಇನ್ನೊಂದು ಅವ್ರಿಗೆ ಬೇರೆ ಪ್ಯಾಟ್ರನ್ ಎಲ್ಲ, ಸೊ ಈ ಸ್ಪಾರ್ಕು ಸ್ಟೋನ್ಸ್ ಇದೆ ಇರೋದೆಲ್ಲ ಅವ್ರಿಗೆ ಈ ಡಿಸೈನ್ ಇಷ್ಟ ಆಯಿತು. ಸೊ ಅವರು ಆ ಓಮು ಮತ್ತು ಇದನ್ನ ಎರಡು ಕ್ಲಬ್ ಮಾಡಿ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಕೇಳಿದ್ರು, ಮಾಡಿಕೊಟ್ಟಿದ್ದೀವಿ. ಇನ್ನೊಂದು, ನೀವು ರೆಡಿ ಮಾ ರೆಡಿಮೇಡ್ಗಿನ್ನ ಈ ಥರ ನೀವು ಆರ್ಡರ್ ಮಾಡಿ ತೊಗೊಳಕ್ಕೆ ಏನು ನಿಮಗೆ ಅಡ್ವಾಂಟೇಜು ಅಂದರೆ, ಸೊ ಎರಡು ಮೂರು ಜ್ಯುವೆಲ್ರಿಯಲ್ಲಿ ನೀವು ಏನೇನು ಡಿಸೈನ್ ಇಷ್ಟ ಆಗಿದೆ ಆ ಡಿಸೈನ್ನ ಕ್ಲಬ್ ಮಾಡಿಬಿಟ್ಟು ನೀವು ಜ್ಯುವೆಲ್ರಿ ಮಾಡ್ಕೊಬೋದು. ಸೊ ಅದರಿಂದ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾವೇ ಜ್ಯುವೆಲ್ರಿ ಸೆಲೆಕ್ಟ್ ಮಾಡಿದ್ದೀವಿ, ನಮ್ಮ ಡಿಸೈನ್ ಇದು ಅಂತ ಹೇಳ್ಬಿಟ್ಟು ನೀವು ಯಾರಿಗಾದ್ರೂ ಹೇಳ್ಕೊಬೋದು. ಬಟ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಸೊ ನಮ್ಮದು ಡಿಸೈನ್ ಅಂತ ಹೇಳ್ಬಿಟ್ಟು. ಮತ್ತು ಫಿನಿಶಿಂಗು ತುಂಬ ನೀಟಾಗಿ ಬರುತ್ತೆ. ನೀವು ಸ್ವಲ್ಪ ತಲೆ ಉಪಯೋಗಿಸಿ ಈ ಥರ ಮಾಡೋದ್ರಿಂದ ನಿಮಗೆ ಚೆನ್ನಾಗಿರುತ್ತೆ. ಮತ್ತು ಇದು ಬಂದುಬಿಟ್ಟು ಟ್ವೆಂಟಿ ಫೋರ್ ಇಂಚಸ್ ಲಾಂಗ್ ಇದೆ. ಸೊ ಆ್ಯಕ್ಚುಲಿ ಇಷ್ಟು ಲೆಂತ್ ಏನು ಬೇಕಾಗಿರಲಿಲ್ಲ ಕಸ್ಟಮರ್ಗೆ. ನಾನು ಹೇಳಿದೆ, ಮತ್ತು ಅವ್ರು ಇಲ್ಲ ಹೈಟ್ ಇದ್ದಾರೆ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅದಕ್ಕಾಗಿ ಟ್ವೆಂಟಿ ಫೋರ್ ಇಂಚಸ್ ಇಕ್ಕಿದ್ದೀವಿ. ಜನರಲಿ ಬಾಯ್ಸ್ಗಾದರೆ ಒಂದು ಟ್ವೆಂಟಿ ಅಥವಾ twenty two inches maximum length ಇರ್ತೀವಿ. ಟ್ವೆಂಟಿ ಫೋರ್ ಅವ್ರು ಸ್ವಲ್ಪ ಹೈಟ್ ಇದ್ದಾರೆ, ಸೊ ಅದಕ್ಕಾಗಿ ಈ ಥರ ಮಾಡಿದ್ದೀವಿ.
ಇದು ಹಾಲ್ಮಾರ್ಕ್ ಎಲ್ಲ ಆಗಿದೆ. ಮತ್ತು ಇದು ಪೆಂಡೆಂಟ್ ಎಲ್ಲ ಕ್ಯಾಸ್ಟಿಂಗ್ ಕ್ಯಾಡಲ್ ಮಾಡಿರೋದು. ಸೊ ಇದಕ್ಕೆ ಮೇಕಿಂಗ್ ಸ್ವಲ್ಪ ಜಾಸ್ತಿನೇ ಆಗಿದೆ, ಬಟ್ ಕಸ್ಟಮರ್ಗೆ ಅದು ಸ್ಟಾರ್ಟಿಂಗ್ ಹೇಳಿಲ್ಲ. ಸೊ ನೋಡೋಣ ಇದು ಏನಾಗುತ್ತೆ ಏನು ಅಂತ. ಬಟ್ ಫಿನಿಶಿಂಗ್ ಅಂತೂ, ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ತುಂಬ ಇಷ್ಟ ಆಯ್ತು ಇದು. ವಿಡಿಯೋ ಎಲ್ಲ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಇದು ವಿಷಯ. ನಿಮಗೂ ಈ ಥರ ಜ್ಯುವೆಲ್ರಿ ಏನಾದರೂ ಬೇಕಾದರೆ G seven ಜ್ಯುವೆಲರ್ಸಲ್ಲಿ ಬಂದು ಆರ್ಡರ್ ಮಾಡಿ. ಬೇರೆ ಜ್ಯುವೆಲರ್ಸ್ಗೆ ಕಂಪೇರ್ ಮಾಡಿದ್ರೆ ನಮ್ಮದ್ರಲ್ಲಿ ಮೇಕಿಂಗ್ ಚಾರ್ಜಸ್ ಸ್ವಲ್ಪ ಕಮ್ಮಿ ಇರುತ್ತೆ. ಮತ್ತು ನಮ್ಮ ಶಾಪ್ ಬಂದುಬಿಟ್ಟು ಚಿಂತಾಮಣಿಯಲ್ಲಿ ಒಂದಿದೆ, ಕೆ ಆರ್ ಪುರಮಲ್ಲಿ ಒಂದಿದೆ, ಮೇಡಹಳ್ಳಿ ಹತ್ರ S J S college. So ಮ್ಯಾಪಲ್ಲಿ ನೀವು G seven jewellers ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಬರ್ಬೋದು ಆರಾಮಾಗಿ. ಎಲ್ಲಿ ಬೇಕಾದರೂ ಆರ್ಡರ್ ಮಾಡ್ಬೋದು, ಎಲ್ಲಿ ಬೇಕಾದರೂ ಡೆಲಿವರಿ ಇಸ್ಕೊಬೋದು. ದಯವಿಟ್ಟು ಯಾರ್ಯಾರು ಆರ್ಡರ್ ಮಾಡಬೇಕು ಅನ್ಕೊತಿದ್ದೀರಾ, ದಯವಿಟ್ಟು ಎಲ್ಲರೂ ಫುಲ್ ಕ್ಯಾಶ್ ಕೊಟ್ಟು ಆರ್ಡರ್ ಮಾಡಿ. ಮತ್ತು ನಮ್ಮ ಹತ್ರ ಯಾವುದೇ ರೀತಿ ಸಾಲ ಸಿಗಲ್ಲ. ಮತ್ತು ವಾರದಿಂದ ಹತ್ತು ದಿನ ಒಳಗಡೆ ಜ್ಯುವೆಲ್ರಿ ರೆಡಿ ಮಾಡಿ ಕೊಟ್ಬಿಡ್ತೀವಿ. ಸೊ ಅಷ್ಟರೊಳಗಡೆ ತೊಗೊಂಡ್ಬಿಡಿ, ಇದು ವಿಷಯ. ಮತ್ತು ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೆ ಏನಾದರೂ ಬೇರೆಯವ್ರಿಗೆ ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ ಅಂದರೆ ಶೇರ್ ಮಾಡಿ ವಿಡಿಯೋನ. ಮತ್ತು ಯಾರ್ಯಾರು ನೋಡ್ತಿದ್ದೀರಾ, ಯಾರ್ಯಾರು ಜ್ಯುವೆಲ್ರಿ ಮಾಡಿಸ್ಕೊಂಡಿದ್ದೀರಾ, ನಿಮ್ಗೆ ಏನಾದರೂ ಜ್ಯುವೆಲ್ರಿ ಇಷ್ಟ ಆಯಿತು, ಏನಾದರೂ ಫೀಡ್ಬ್ಯಾಕ್ ಏನಾದರೂ ಕೊಡಬೇಕಾದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ಹೊಸ್ದಾಗಿ ಯಾರು ಮಾಡ್ತಾರೆ ಅವ್ರಿಗೆ ಸ್ವಲ್ಪ ಟ್ರಸ್ಟ್ ಬೆಳೆಯುತ್ತೆ, ಮತ್ತು ಆರ್ಡರ್ ಮಾಡೋಕ್ಕೆ ಅವ್ರಿಗೂ ಸ್ವಲ್ಪ ಧೈರ್ಯ ಬರುತ್ತೆ. ಇದು ವಿಷಯ. ವಿಡಿಯೋ ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಹೊಸ ಹೊಸ ಕಂಟೆಂಟ್ಗೆ ನಮ್ಮ ಪ್ಯಾಲ ಪೇಜ್ನ ಫಾಲೋ ಮಾಡಿಕೊಂಡು ಅಪ್ಡೇಟ್ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ ಅಪ್ಡೇಟ್ಗೆ. Thank you. ಇದ್ರದ್ದೆಲ್ಲ ನಾನು ಲಾಸ್ಟಲ್ಲಿ ವೀಡಿಯೋ ತೋರಿಸ್ತೀನಿ. Thank you.
ಇದು ನಕ್ಲಿಸ್ ಡಿಸೈನು. ಇಲ್ಲಿ ಲಕ್ಷ್ಮೀ ದೇವಿ ಎಲ್ಲ ಬಂದಿದೆ. ನಕಾಸ್ ವರ್ಕಲ್ಲೇ ರೆಡಿ ಆಗಿದೆ. ಇಲ್ಲಿ ಪಿಕಾಕ್ ಬಂದಿದೆ. ಇಲ್ಲಿ ಸ್ಟೋನು, ಲಕ್ಷ್ಮೀ ದೇವಿ, ಮತ್ತೆ ಮೇಲ್ಗಡೆ ಲಕ್ಷ್ಮೀ ದೇವಿ, ಪಕ್ಕದಲ್ಲಿ ಈ ಕಡೆ ಆ ಕಡೆ ಪಿಕಾಕ್ ಡಿಸೈನು ನೋಡ್ಬೋದು. ಎಷ್ಟು ಫಿನಿಶಿಂಗ್ ಚ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ನಕಾಸ್ ವರ್ಕ್ ಇದು. ಇದ್ರ ವೆಯ್ಟ್ ಬಂದು ಮೂವತ್ತು ಗ್ರಾಮಲ್ಲಿ ನೆಕ್ಲೆಸ್ ರೆಡಿ ಆಗಿದೆ. ಈ ಚೈನ್ ಮತ್ತು ತೂಕ ಬಂದು ಒಂದು ಐವತ್ತು ಗ್ರಾಮಲ್ಲಿ ರೆಡಿ ಆಗಿದೆ. ಡಬಲ್ ಲೈನ್ ಅಂತ. ಇದು ಡಬಲ್ ಲೈನ್ ಚೈನ್, ಮಾಂಗಲ್ ಚೈನ್ ಇದು. ನಾಲ್ಕು ಪ್ಲೇಸಲ್ಲಿ ಕರ್ಮಣಿ ಬಂದಿದೆ. ಅದು ಸೆಂಟ್ರಲ್ಲಿ ಗೋಲ್ಡ್ ಗುಂಡು ಬಂದಿದೆ, ನೋಡ್ಬೋದು ನೀವು. ಮೇಲೆ ಕೆಳಗಡೆ ಕರ್ಮಣಿ, ಸೆಂಟ್ರಲ್ಲಿ ಗೋಲ್ಡ್ ಗುಂಡು. ಅದು ನಾಲ್ಕು ಪ್ಲೇಸಲ್ಲಿ ಬಂದಿದೆ. ಇಲ್ಲಿ ಬಂದಿದೆ, ಮತ್ತೆ ಈ ಕಡೆ, ಈ ಕಡೆ.
ಇನ್ನು ಮತ್ತೆ ವಾಲೆಯನ್ನು ನೋಡ್ಬೋದು, ತುಂಬಾ ಹೈಲೈಟ್ ಆಗಿ ಬಂದಿದೆ ನಕಾಸ್ ವರ್ಕಲ್ಲಿ. ಮೇಲ್ಗಡೆ ಲಕ್ಷ್ಮೀ ದೇವಿ, ಈ ಕಡೆ ಆ ಕಡೆ ಪಿಕಾಕ್ ಡಿಸೈನು, ಇಲ್ಲಿ ಲಕ್ಷ್ಮೀ ದೇವಿ. ಇದು ನೋಡ್ಬೋದು, ಒಂಥರ ಜುಮ್ಕಿ ಟೈಪ್ ಬಂದಿದೆ ಇವ ಇದಕ್ಕೆ ವಾಲೆಗೆ. ಚೆನ್ನಾಗಿ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದು ಜಾಗಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ಬೋದು. ಈ ವಾಲೆ ಎಲ್ಲ ನಕ್ಲೀಸು ವಾಲೆ ಎಲ್ಲ ನಕಾಸ್ ವರ್ಕಲ್ಲೇ ರೆಡಿ ಆಗಿದೆ ಇದು. ನೀವು ನೋಡ್ಬೋದು, ಇದು ಮೂರು ಲೈನ್ ಮಾಟಿ ಇದು. ಇದೆಲ್ಲ ಈ ಕೆಳಗಡೆ ಎಲ್ಲ ಗೆಜ್ಜೆ ಬಂದಿದೆ, ತುಂಬ ಚೆನ್ನಾಗಿದೆ ಇದು ಮೂರು ಲೈನ್ದು. ಇದು ವಾಲೆ ಒಂದು ಜೊತೆ ಇದು. ಇದು ಕೆಳಗಡೆ ಎಲ್ಲ ರೂಬಿಸ್ ಎಲ್ಲ ಬಂದಿದೆ. ಇದನ್ನು ಚೆನ್ನಾಗಿ ಡಿಸೈನ್ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಇದು ಬ್ಯಾಂಗಲ್ಸ್ ಇದು. ಇದು ನಾವು ಪೂ ಪೂಜೆ ಮಂದಿರಲ್ಲಿ ಕಲಸಿ ಹಾಕ್ತೀವಲ್ಲ, ಆ ಥರ ಇದು ಡಿಸೈನ್ ಬಂದಿದೆ ಫ್ಲವರಲ್ಲಿ. ಇನ್ನೊಂದು ಫ್ಲವರ್ ಫ್ಲವರಲ್ಲಿ ಸ್ಟೋನ್ಸ್ ಬಂದಿದೆ ರೆಡ್ದು. ಬ್ಯಾಂಗಲ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಇದು ಮಾಂಗಲ್ ಚೈನ್, ಇದು ಥ್ರೆಡ್ಡಿಂಗ್ ಚೈನ್. ಇದು ಥ್ರೆಡ್ಡಿಂಗ್ ಅಂದರೆ ಫುಲ್ ರೋ ರೌಂಡಾಗಿ ಇರುತ್ತೆ ಇದು. ಇದು ಥ್ರೆಡ್ಡಿಂಗ್ ಅಂತಾರೆ, ಫುಲ್ ಸಾಫ್ಟಾಗಿರುತ್ತೆ ಇದು. ಅಟಕಲ್ ಸರ ಇದು. ಇದು ಮೂರು ಲೈನ್ಸ್ ಅಟಕಲ್ ಸರ. ಇನ್ನು ಡಾಲರ್ ರೆಡಿ ಆಗ್ತಾ ಇದೆ. ಇನ್ನು ಡಾಲರ್ ರೆಡಿ ಆದ ಮೇಲೆ ಲಾಸ್ಟ್.